ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ತಮ್ಗೇನಾದ್ರೂ ಅನುಮಾನ ಇದ್ರೆ ನಿಮ್ಗೆ ನ್ಯೂಸ್ ರಿಪೋರ್ಟ್ ಇದೆ, ನಿಮ್ಮ ಪತ್ರಿಕೆಯಲ್ಲಿ ನಿಮ್ಮ ಟಿವಿ ಚಾನೆಲ್ ಅಲ್ಲೂ ಕವರ್ ಮಾಡಿದ್ದೀರಾ. ತಾರೀಕನ್ನು ಕೂಡ ನಾನು ಹೇಳ್ತೇನೆ. ಸೆಪ್ಟೆಂಬರ್ 17ನೇ ತಾರೀಕು 2020 ತಮ್ಮ ಪತ್ರಿಕೆಯಲ್ಲಿ ತೆಗೆದು ನೋಡಿ, ಮಾನ್ಯ ಯಡಿಯೂರಪ್ಪನವರು ಕೇಂದ್ರ ಹಣಕಾಸು ಸಚಿವರನ್ನ ಭೇಟಿ ಮಾಡಿ ಈ ವಿಶೇಷ ಅನುದಾನವನ್ನ ಕರ್ನಾಟಕಕ್ಕೆ ಬಿಡುಗಡೆ ಮಾಡಿ ಅಂತ ಯಡಿಯೂರಪ್ಪನವರು ಪತ್ರ ಬರೆದಿರೋದು, ಹೋಗಿ ಭೇಟಿನೂ ಮಾಡಿದ್ದಾರೆ. ತಮ್ಗೆ ನಾನು ಒಂದೇ ಒಂದು ಅದನ್ನ ಸೆಂಟೆನ್ಸ್ ನಲ್ಲಿ ಓದಿ ಹೇಳ್ಬಿಡ್ತೇನೆ. ಇದು ಇಂಗ್ಲಿಷ್ ನ್ಯೂಸ್ ಪೇಪರ್ ಆರ್ಟಿಕಲ್ ಇದೆ. Karnataka Chief Minister B.S. Yediyurappa on Thursday called on the Union Minister of Finance and Corporate Affairs Nirmala Sitharaman and requested Center to accept the recommendation of the Finance Commission for a special grant of 5,495 crores for the state on account of reduced devolution. ಯಾರು ಹೇಳಿದ್ದು? ಸಿದ್ದರಾಮಯ್ಯನವರು ಅಲ್ಲ, ಶ್ರೀಯುತ ಮಾನ್ಯ ಯಡಿಯೂರಪ್ಪನವರು. ಹಾಗಾದ್ರೆ ಸಿದ್ದರಾಮಯ್ಯನವರು ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೆ ಯಡಿಯೂರಪ್ಪನವರು ಸುಳ್ಳು ಹೇಳಿದ್ರ? ಹೇಳಿ ಅದನ್ನಾದ್ರೂ, ಈ ಸತ್ಯವನ್ನಾದ್ರೂ ರಾಜ್ಯಕ್ಕೆ ಹೇಳಿ.